ಸ್ನೇಹಿತರೆ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಬೆಣ್ಣೆ ಉಪಯೋಗಿಸುವ ನಗರ ಯಾವುದು ಗೊತ್ತಾ? One and only Mumbai. ಪ್ರತಿದಿನ 33 ಟನ್ ಬೆಣ್ಣೆ ಮುಂಬೈ ನಗರದಲ್ಲಿ ಮಾರಾಟ ಆಗುತ್ತೆ. ಮುಂಬೈ ನಿವಾಸಿಗಳು ಅತಿ ಹೆಚ್ಚಾಗಿ ಬೆಣ್ಣೆ ಸೇವಿಸ್ತಾರೆ ಮತ್ತು ಮುಂಬೈ ನಗರದಲ್ಲಿ ಇರುವ ಪ್ರತಿ ಹೋಟೆಲ್ ಮತ್ತು ಫುಡ್ ಸ್ಟ್ರೀಟ್ಗಳಲ್ಲಿ ಬೆಣ್ಣೆ ಇಲ್ಲ ಅಂದರೆ ಹೋಟೆಲ್ ಬಾಗಿಲೇ ತೆರೆಯೋದಿಲ್ಲ. ಮುಂಬೈನಲ್ಲಿ ಇರುವ ಪ್ರತಿಷ್ಠಿತ ಬೆಣ್ಣೆ ಅಂಗಡಿ ಮಕ್ಕನ್ವಾಲ. ಈ ಅಂಗಡಿಯಲ್ಲಿ ಬೆಣ್ಣೆ ಖರೀದಿ ಮಾಡಲು ದೇಶ ವಿದೇಶದಿಂದ ಬರ್ತಾರೆ. ಇವರ ಬೆಣ್ಣೆ ದೇಶ ವಿದೇಶಕ್ಕೂ ಹೋಗುತ್ತೆ. ಯಾಕಪ್ಪ ಅಂದರೆ ಶುದ್ಧ ಬೆಣ್ಣೆ ಸಿಗುತ್ತೆ ಅಂತ. ಈ ಮಕ್ಕನ್ವಾಲ ಅಂಗಡಿಯಲ್ಲಿ ಮನೆಯಲ್ಲಿ ಮಾಡುವ ಬೆಣ್ಣೆ ಮತ್ತು ಕಂಪನಿ ಬೆಣ್ಣೆ ಕೂಡ ಸಿಗುತ್ತೆ. ಸುಮಾರು 10ರಿಂದ 15 ವೆರೈಟಿ ಬೆಣ್ಣೆ ತಯಾರಿಸುವ ಭಾರತ ದೇಶದ ಏಕೈಕ ಮಕ್ಕನ್ವಾಲ ಅಂಗಡಿ. ಸ್ನೇಹಿತರೆ, ಈ ರೀತಿಯ ಎಕ್ಸ್ಕ್ಲೂಸಿವ್ ಬೆಣ್ಣೆ ಮಾಡುವ ಅಂಗಡಿ ದೇಶದಲ್ಲಿ ಎಲ್ಲಿ ಹುಡುಕಿದರೂ ಸಿಗಲು ಸಾಧ್ಯವೇ ಇಲ್ಲ. ಮುಂಬೈನಲ್ಲಿ ಪ್ರತಿದಿನ ಮಾರಾಟ ಆಗುವ ಬೆಣ್ಣೆಗಳಲ್ಲಿ 12% ಇವರ ಅಂಗಡಿಯಿಂದಲೇ ಮಾರಾಟ ಆಗುತ್ತೆ. ಪ್ರತಿದಿನ ಸಾವಿರಾರು ಕೆಜಿ ಬೆಣ್ಣೆ ಬೇರೆ ದೇಶದಲ್ಲಿ ನೆಲೆಸಿರುವ ಭಾರತೀಯರು ಖರೀದಿ ಮಾಡ್ತಾರೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಇವರ ಬೆಣ್ಣೆ ಖರೀದಿ ಮಾಡ್ತಾರೆ. ಸ್ವತಂತ್ರ ಬಂದಾಗ ಮಕ್ಕನ್ವಾಲ ಅಂಗಡಿ ಮುಂಬೈಯಲ್ಲಿ ಶುರುವಾಗುತ್ತೆ. ಅಂದರೆ 77 ವರ್ಷದಿಂದ ಬೆಣ್ಣೆ ಅಂಗಡಿ ಮುಂಬೈ ನಗರದಲ್ಲಿ ಇದೆ. ಮಕ್ಕನ್ವಾಲ ಅಂಗಡಿ ಶುರುವಾಗಿ 77 ವರ್ಷ ಆದರೂ ಬೇರೆ ಬ್ರಾಂಚಸ್ಗಳನ್ನು ಮಾಡಿಲ್ಲ, ಕೇವಲ ಒಂದೇ ಬ್ರಾಂಚ್ ಇದೆ. ಅಷ್ಟೇ ಅಲ್ಲದೆ ಸ್ವಂತ ಬೆಣ್ಣೆ ತಯಾರಿಸುವ ಫ್ಯಾಕ್ಟರಿ ಕೂಡ ಇದೆ. ಅತ್ಯಂತ ಹೈಟೆಕ್ ಫ್ಯಾಕ್ಟರಿ, ಯಾವ ಕಂಪನಿ ಫ್ಯಾಕ್ಟರಿಗಳಿಗೂ ಕಮ್ಮಿ ಇಲ್ಲ, ಅಷ್ಟು ದೊಡ್ಡ ಬೆಣ್ಣೆ ತಯಾರಿಸುವ ಫ್ಯಾಕ್ಟರಿ. ಅಷ್ಟೇ ಅಲ್ಲದೆ ಈ ಮಕ್ಕನ್ವಾಲ ಫ್ಯಾಕ್ಟರಿಯಲ್ಲಿ ನೂರಾರು ಕೆಲಸಗಾರರು ಕೆಲಸ ಮಾಡುತ್ತಾ ಇದ್ದಾರೆ. ಫುಡ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಮಕ್ಕನ್ವಾಲ ಅಂಗಡಿಯ ಮೇಲೆ ರೈಡ್ ಮಾಡ್ತಾರೆ. ಸಾವಿರಾರು ಕೆಜಿ ಬೆಣ್ಣೆ ಸ್ಟಾಕನ್ನು ವಶಪಡಿಸಿಕೊಳ್ತಾರೆ. ಸುಮಾರು 15 ವೆರೈಟಿ ರೀತಿಯ ಬೆಣ್ಣೆಗಳನ್ನು ಟೆಸ್ಟಿಂಗಿಗೆ ಕಳಿಸ್ತಾರೆ. ರಿಪೋರ್ಟ್ನಲ್ಲಿ ಎಲ್ಲ ಶುದ್ಧ ಬೆಣ್ಣೆ ಅಂತ ಬರುತ್ತೆ. ಸೀಸ್ ಮಾಡಿದ ಬೆಣ್ಣೆಗಳನ್ನು ಅಧಿಕಾರಿಗಳು ವಾಪಸ್ ಕೊಟ್ಟು ಕೇಸ್ ಕ್ಲೋಸ್ ಮಾಡುತ್ತಾರೆ. ಹೌದು ಸ್ನೇಹಿತರೆ, ಕೇಸ್ ಕ್ಲೋಸ್ ಮಾಡಲೇಬೇಕು. ಯಾಕಪ್ಪ ಅಂದರೆ ರಿಪೋರ್ಟ್ನಲ್ಲಿ ಶುದ್ಧ ಬೆಣ್ಣೆ ಅಂತ ಬಂದಿದೆ. ಸುಮಾರು ವರ್ಷಗಳಿಂದ ಫುಡ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸಾಕಷ್ಟು ಅನಾಮಧೇಯ ಪತ್ರಗಳು ಬರುತ್ತಾನೆ ಇರುತ್ತೆ. ಇದರ ಆಧಾರವಾಗಿ ಇಟ್ಟುಕೊಂಡೇ ರೈಡ್ ಮಾಡುತ್ತಾರೆ. ಆದರೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಅಧಿಕಾರಿಗಳು ಸಾಕಷ್ಟು ಯೋಚನೆ ಮಾಡಿ ಈ ವಿಚಾರವನ್ನು Food and Public Distribution Minister Piyush Goyal ಅವರಿಗೆ ತಿಳಿಸುತ್ತಾರೆ. ಮಕ್ಕನ್ವಾಲ ತುಂಬ ಪ್ರಸಿದ್ಧ ಅಂಗಡಿ, ಹುಷಾರಾಗಿ ಈ ಕೇಸನ್ನು ಹ್ಯಾಂಡಲ್ ಮಾಡಬೇಕು. ಅಧಿಕಾರಿಗಳಿಗೆ ನನ್ನಿಂದ ಫುಲ್ ಸಪೋರ್ಟ್ ಇರುತ್ತೆ ಮತ್ತು ತನಿಖೆಯಲ್ಲಿ ಯಾರು ಕೂಡ ಅಡ್ಡ ಬರದಂತೆ ನಾನು ನೋಡಿಕೊಳ್ಳುತ್ತೇನೆ ಅಂತ ಪಿಯೂಷ್ ಗೋಯಲ್ ಭರವಸೆ ಕೊಡ್ತಾರೆ. ಪಿಯೂಷ್ ಗೋಯಲ್ ಅವರ ಭರವಸೆಯಿಂದ ಉತ್ತೇಜನಗೊಂಡ ಅಧಿಕಾರಿಗಳು ಮಕ್ಕನ್ವಾಲ ಅಂಗಡಿಯ ಗುಟ್ಟು ರಟ್ಟು ಮಾಡಲೇಬೇಕು ಅಂತ ಪಣ ತೊಡುತ್ತಾರೆ. ಅಧಿಕಾರಿಗಳು ಸೀಕ್ರೆಟ್ ಏಜೆಂಟ್ ಅನ್ನು ನೇಮಕ ಮಾಡಿ ಮಕ್ಕನ್ವಾಲ ಅಂಗಡಿಗೆ ಕಳಿಸುತ್ತಾರೆ. ಮಕ್ಕನ್ವಾಲ ಮಾಲೀಕ ಮತ್ತು ಕೆಲಸಗಾರರಿಗೆ ಹತ್ತಿರ ಆಗಿ ಅದೇ ಅಂಗಡಿಗೆ ಕೆಲಸಕ್ಕೆ ಸೇರ್ತಾನೆ. ಮೊದಲು ಬೆಣ್ಣೆ ಡೆಲಿವರಿ ಬಾಯ್ ಆಗಿ 4 ತಿಂಗಳು ನಿಯತ್ತಾಗಿ ಕೆಲಸ ಮಾಡ್ತಾರೆ. ಈ ಸೀಕ್ರೆಟ್ ಏಜೆಂಟ್ ನಿಯತ್ತಿನ ಕೆಲಸ ನೋಡಿ ಮಕ್ಕನ್ವಾಲ ಅಂಗಡಿಯ ಮ್ಯಾನೇಜರ್ ಪೋಸ್ಟ್ ಸಿಗುತ್ತೆ. ಕೆಲಸಕ್ಕೆ ಬಂದ ಕೇವಲ 4 ತಿಂಗಳಲ್ಲಿ ಮ್ಯಾನೇಜರ್ ಆಗ್ತಾನೆ. ಸೀಕ್ರೆಟ್ ಏಜೆಂಟ್ ಅಂತ ಗೊತ್ತಾದರೆ ಖಂಡಿತ ಜೀವಂತವಾಗಿ ಉಳಿಸಲು ಸಾಧ್ಯವೇ ಇಲ್ಲ. ತುಂಬ ನಾಜೂಕಾಗಿ ಕೆಲಸ ಮಾಡ್ತಾನೆ. 6 ತಿಂಗಳಾದ ಬಳಿಕ ಮತ್ತೊಂದು ಪ್ರಮೋಷನ್ ಸಿಗುತ್ತೆ. ಈ ಬಾರಿ ಫ್ಯಾಕ್ಟರಿ ಇನ್ಚಾರ್ಜರ್ ಆಗಿ ನೇಮಕಗೊಳ್ತಾನೆ. ಹೊರಗಡೆ ಜಗತ್ತಿಗೆ ಕಾಣುತ್ತಿರುವ ಮಕ್ಕನ್ವಾಲ ಅಂಗಡಿನೇ ಬೇರೆ, ಫ್ಯಾಕ್ಟರಿ ಒಳಗಡೆ ಇರುವ ಮಕ್ಕನ್ವಾಲ ಅಂಗಡಿನೇ ಬೇರೆ.
ಸುಲಭವಾಗಿ ಹೇಳಬೇಕು ಅಂದರೆ ಹೊರಗಡೆ ಜಗತ್ತಿಗೆ ಮಕ್ಕನ್ವಾಲ ಸ್ವರ್ಗ, ಒಳಗಡೆ ಜಗತ್ತಿಗೆ ಮಕ್ಕನ್ವಾಲ ನರಕ. ಫ್ಯಾಕ್ಟರಿ ಒಳಗೆ ಪ್ರತಿನಿತ್ಯ ಸಾವಿರಾರು ಕೆಜಿ ಬೆಣ್ಣೆ ತಯಾರಾಗುತ್ತಾ ಇದ್ದದ್ದು ಕೇವಲ ಕೆಮಿಕಲ್ ಮತ್ತು ಹಂದಿ ಕೊಬ್ಬಿನಿಂದ. ಹೌದು ಸ್ನೇಹಿತರೆ, ನಿಜವಾಗಿಯೂ ಇದು ಎಂಥವರನ್ನಾದರೂ ಬೆಚ್ಚಿ ಬೀಳಿಸುತ್ತೆ. ಎಲ್ಲ ರೀತಿಯ ಬ್ರ್ಯಾಂಡೆಡ್ ಬೆಣ್ಣೆಗಳನ್ನು ಕೂಡ ನಕಲು ಮಾಡುತ್ತಾ ಇದ್ದರು. ಅಮೂಲ್ ಕಂಪನಿಯ ಬೆಣ್ಣೆಯನ್ನು ಕೂಡ ನಕಲು ಮಾಡಿ ಮಾರಾಟ ಮಾಡುತ್ತಿದ್ದರು. ಮಕ್ಕನ್ವಾಲ ಅಂಗಡಿಯವರು ಬೆಣ್ಣೆಗೆ ಬಳಸುತ್ತಾ ಇದ್ದದ್ದು ಡಯಾಸಿಟೈಲ್ ಮತ್ತು ಅಸೆಟೈನ್ ಎಂಬ ಎರಡು ಹೆಸರಿನ ಅಪಾಯಕಾರಿ ಕೆಮಿಕಲ್. ಈ ಕೆಮಿಕಲ್ಗಳು ಎಷ್ಟು ಡೇಂಜರ್ ಅಂದರೆ ಯಾವುದೇ ಪರೀಕ್ಷೆ ಮಾಡಿದರೂ ಬೆಣ್ಣೆಯಲ್ಲಿ ಈ ಕೆಮಿಕಲ್ ಮಿಕ್ಸ್ ಆಗಿದೆ ಅಂತ ಗೊತ್ತೇ ಆಗೋದಿಲ್ಲ. ಒರಿಜಿನಲ್ ಅಂತಾನೆ ರಿಪೋರ್ಟ್ ಬರುತ್ತೆ. ಭಾರತ ದೇಶಾದ್ಯಂತ ಇದೇ ರೀತಿಯ ಬೆಣ್ಣೆ ತಯಾರು ಮಾಡುತ್ತಿದ್ದಾರೆ ಅಂತ ವರದಿ ಬಂದಿದೆ. ಸೀಕ್ರೆಟ್ ಏಜೆಂಟ್ ಎಲ್ಲ ರೀತಿಯ ಸಾಕ್ಷಿಯನ್ನು ಕಲೆ ಹಾಕಿ ಮೇಲಧಿಕಾರಿಗಳಿಗೆ ರಿಪೋರ್ಟ್ ತಲುಪಿಸುತ್ತಾನೆ. ಎಲ್ಲ ಸಾಕ್ಷಿಯನ್ನು ಇಟ್ಟುಕೊಂಡು ಮಕ್ಕನ್ವಾಲ ಅಂಗಡಿಯ ಮೇಲೆ ರೈಡ್ ಮಾಡುತ್ತಾರೆ. ಮಾಲೀಕ ಅರೆಸ್ಟ್ ಆಗ್ತಾನೆ. ಮಕ್ಕನ್ವಾಲ ಕ್ಲೋಸ್ ಆಗುತ್ತೆ. ಯಾವಾಗ ಈ ವರದಿ ಟೈಮ್ಸ್ now ದಿನಪತ್ರಿಕೆಯಲ್ಲಿ ಪ್ರಕಟ ಆಗುತ್ತೋ ಭಾರತ ದೇಶದ ಜನತೆ ಬೆಣ್ಣೆ ತಿನ್ನೋದಕ್ಕೆ ಹಿಂದೆ ಸರಿಯುತ್ತಾ ಇದ್ದಾರೆ. ಈ ಕೆಮಿಕಲ್ ಮಿಶ್ರಿತ ಬೆಣ್ಣೆ ಸೇವಿಸಿದರೆ ಸಾವು ಸಂಭವಿಸಲ್ಲ, ಬದಲಾಗಿ ನಾನಾ ಸಮಸ್ಯೆಗಳು ಉಂಟಾಗುತ್ತೆ. ದೇಹದಲ್ಲಿ ಮೊಡವೆ ಸಮಸ್ಯೆ ಆರಂಭ ಆಗುತ್ತೆ. ಮುಖದಲ್ಲಿ ಇದ್ದಕ್ಕಿದ್ದ ಹಾಗೆ ಸಾಕಷ್ಟು ಮೊಡವೆಗಳು ಹುಟ್ಟಿಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಮೊಡವೆಗಳು ಗುಣಮುಖ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಸ್ಕಿನ್ ಬರ್ನಿಂಗ್ ಸಮಸ್ಯೆ ಕಂಡುಬರುತ್ತೆ, ಅಂದರೆ ಚರ್ಮ ಹುರಿತ. ನಿರಂತರವಾಗಿ 2 ತಿಂಗಳ ತನಕ ಈ ಕೆಮಿಕಲ್ ಮಿಶ್ರಿತ ಬೆಣ್ಣೆ ಸೇವಿಸಿದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತು ಡೈಜೆಸ್ಟಿವ್ ಸಿಸ್ಟಮ್ ಸಮಸ್ಯೆ ಆರಂಭ ಆಗುತ್ತೆ. ಒಂದು ಆಘಾತ ಪಡಿಸುವಂತಹ ವಿಚಾರ ಏನಪ್ಪಾ ಅಂದರೆ, ಒರಿಜಿನಲ್ ಬೆಣ್ಣೆ ಬಳಸಿ ಆಹಾರ ತಯಾರು ಮಾಡುತ್ತಾ ಇರುವ ಹೋಟೆಲ್ಗಳು ಭಾರತ ದೇಶದಲ್ಲಿ ಕೇವಲ 13%. ಹೌದು ಸ್ನೇಹಿತರೆ, ಕೇವಲ 13%. ದಿನದಿಂದ ದಿನಕ್ಕೆ ಭಾರತ ದೇಶದ ಜನರ ಆರೋಗ್ಯ ಹದಗೆಡುತ್ತಾ ಇರೋದಕ್ಕೆ ಇದೇ ಕಾರಣ. ಜನಗಳು ಎಚ್ಚೆತ್ತುಕೊಂಡು ಹೊರಗಡೆ ಆಹಾರ ಸೇವಿಸೋದನ್ನು ಕಮ್ಮಿ ಮಾಡಲೇಬೇಕು. ಇಲ್ಲ ಅಂದರೆ ಈ ಡೂಪ್ಲಿಕೇಟ್ ಬೆಣ್ಣೆಯಿಂದ ಆರೋಗ್ಯ ಸಮಸ್ಯೆ ಆರಂಭ ಆಗುತ್ತೆ. ಮತ್ತೆ ಆರೋಗ್ಯವನ್ನು ಸರಿಪಡಿಸಿಕೊಳ್ಳಲು ಮೆಡಿಸಿನ್ಗಳಿಗೆ ದುಡ್ಡಿನ ಸುರಿಮಳೆಯೇ ಸುರಿಸಬೇಕಾಗುತ್ತೆ. ಸ್ನೇಹಿತರೆ, ಆದಷ್ಟು ಮನೆ ಊಟ ಮಾಡಿ ಆರೋಗ್ಯವಾಗಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.